comedy Khiladigalu ಪ್ರೀಮಿಯರ್ ಲೀಗ್ ಶುರು. ಯಾರ ಟೀಮ್ಗೆ ಯಾರು ಸೆಲೆಕ್ಟ್? ಹೀಗಿದೆ ನಕ್ಕು ನಗಿಸುವವರ ಪಟ್ಟಿ. zee kannada ದಲ್ಲಿ ಕಾಮಿಡಿ ಕಿಲಾಡಿಗಳು ಪ್ರೀಮಿಯರ್ ಲೀಗ್ ಶುರುವಾಗಿದೆ. ಈ ಸಲ ಒಂದಿಷ್ಟು ವಿಶೇಷತೆಗಳ ಜೊತೆಗೆ ಈ ಶೋ ಆಗಮಿಸುತ್ತಿದೆ. ವಾಹಿನಿಯ ಐವರು ನಿರೂಪಕರನ್ನೇ ಟೀಮ್ ಮಾಲೀಕರನ್ನಾಗಿ ಮಾಡಿ ಅವರೇ ಹರಾಜಿನ ಮೂಲಕ ಹಾಸ್ಯ ಕಲಾವಿದರನ್ನು ಖರೀದಿಸಿ ನಗಿಸುವ ಕಾರ್ಯಕ್ಕೆ ಚಾಲನೆ ನೀಡಿದ್ದಾರೆ. ಹಾಗಾದರೆ ಈ ಸಲದ ಕಾಮಿಡಿ ಕಿಲಾಡಿಗಳು ಯಾರು? ನಿರೂಪಕರಾದ anushree, ಮಾಸ್ಟರ್ ಆನಂದ್, ಅಕುಲ್, ಶ್ವೇತಾ ಚಂಗಪ್ಪ ಮತ್ತು ಕುರಿ ಪ್ರತಾಪ್ ಈ ಶೋನಲ್ಲಿ ಹೊಸ ಜವಾಬ್ದಾರಿಯೊಂದಿಗೆ ಆಗಮಿಸುತ್ತಿದ್ದಾರೆ. ಶೋನ ಹೆಸರೇ ಹೇಳುವಂತೆ ಇಲ್ಲಿ ನಗುವಿನ ಲೀಗ್ ಮ್ಯಾಚ್ ನಡೆಯಲಿದೆ. ಕ್ರಿಕೆಟ್ ತಂಡಗಳಂತೆ ಮಾಲೀಕರು, ಕ್ಯಾಪ್ಟನ್ಗಳು ಇಲ್ಲಿಯೂ ಇರಲಿದ್ದಾರೆ. ಹರಾಜಿನ ಮೂಲಕ ಕರ್ನಾಟಕದ 31 ಜಿಲ್ಲೆಗಳಿಂದ ಆಯ್ದು ತಂದ ಕಲಾವಿದರನ್ನು ಮೆಗಾ ಆಕ್ಷನ್ ಮೂಲಕ ತಮ್ಮ ತಂಡಗಳಿಗೆ ಸೇರಿಸಿಕೊಳ್ಳುವ ಕೆಲಸ ನಡೆಯುತ್ತಿದೆ. ಐದು ತಂಡಗಳು ಒಂದು ಟ್ರೋಫಿಗಾಗಿ ಹಣಾಹಣಿ ನಡೆಸಲಿವೆ. ಆ ಪೈಕಿ ಶನಿವಾರ ಐದು ತಂಡಗಳ ಕ್ಯಾಪ್ಟನ್ ಮತ್ತು ಇಂಪ್ಯಾಕ್ಟ್ ಪ್ಲೇಯರ್ಗಳನ್ನು ಆಯ್ಕೆ ಮಾಡಿದೆ. ಯಾರು ಯಾವ ತಂಡವನ್ನು ಸೇರಿಕೊಂಡರು? ಇಲ್ಲಿದೆ ಪೂರ್ಣ ವಿವರ. ಅಕುಲ್ ಬಾಲಾಜಿ ತಂಡದ ಮಾಲೀಕರಾದರೆ ಅಣ್ಣಪ್ಪ ಈ ತಂಡದ ನಾಯಕ. ಆಶಾ ಭಟ್ ಇಂಪ್ಯಾಕ್ಟ್ ಪ್ಲೇಯರ್ ಆಗಿದ್ದಾರೆ. ಅದೇ ರೀತಿ anushree ತಂಡದಲ್ಲಿ ಹರೀಶ್ ನಾಯಕರಾದರೆ ಹನುಮಂತ ಇಂಪ್ಯಾಕ್ಟ್ ಪ್ಲೇಯರ್ ಆಗಿದ್ದಾರೆ. ಮಾಸ್ಟರ್ ಆನಂದ್ ಟೀಮ್ನಲ್ಲಿ ಗಿಲ್ಲಿ ನಟ captain, Gabriela impact player. Kuri Pratap ಟೀಮ್ನಲ್ಲಿ Jaggappa captain, Nawaz impact player ಆಗಿದ್ದಾರೆ. ಶ್ವೇತಾ ಚಂಗಪ್ಪ ಟೀಮ್ನಲ್ಲಿ ನಯನ ನಾಯಕಿ, ಅನುಷಾ ಇಂಪ್ಯಾಕ್ಟ್ ಪ್ಲೇಯರ್ ಆಗಿದ್ದಾರೆ. ಇದರ ಜೊತೆಗೆ ಗದಗ ಮೂಲಕ ಸುಜಾತ ಸಹ ಈ ಕಾಮಿಡಿ ಕಿಲಾಡಿಗಳು ಶೋಗೆ ಆಯ್ಕೆಯಾಗಿದ್ದಾರೆ. ವಿಜಯಪುರದ ಶಿವಪ್ರಸಾದ್ ತಮ್ಮ comedy ಮೂಲಕ ಎಲ್ಲರ ಗಮನ ಸೆಳೆದು ಶೋಗೆ ಸೆಲೆಕ್ಟ್ ಆಗಿದ್ದಾರೆ.